ಒಂದು ಮಗು ಹುಟ್ಟಿದಾಗ 1.5 ಅಡಿ ಉದ್ದ ಇರುತ್ತೆ, ಹೆಚ್ಚು ಕಡಿಮೆ 3 kg ತೂಕ ಇರುತ್ತೆ. ಇದೇ ಮಗು ಬೆಳೆದ ಮೇಲೆ 6 ಅಡಿ ಆಗುತ್ತೆ, 60 kg ತೂಗುತ್ತೆ. ಈ ನಡುವೆ ಆ ಮಗುವಿನಲ್ಲಿ ಏನೆಲ್ಲ ಬದಲಾವಣೆಗಳಾಗಬಹುದು? ಭೌತಿಕ ಬೆಳವಣಿಗೆ, ಬೌದ್ಧಿಕ ಬೆಳವಣಿಗೆ, ಭಾವನಾತ್ಮಕ ಬೆಳವಣಿಗೆ, ಸಾಮಾಜಿಕ ಬೆಳವಣಿಗೆ, ನೈತಿಕ ಬೆಳವಣಿಗೆ, ಈ ಕಾರಣವಾದಂಥ ಬ್ಲೂ ಪ್ರಿಂಟ್ ಏನಿದೆ ಅದು ಮಗುವಿನ ಜೀನ್ಸ್ಗಳಲ್ಲೇ ಇರುತ್ತೆ. ಮಗುವಿನ ಜೀನ್ಸ್ 50% ಬೆಳವಣಿಗೆಗೆ, ಸಮಗ್ರ ಬೆಳವಣಿಗೆಗೆ ಕಾರಣವಾದರೆ ಉಳಿದ ಶೇಕಡ ಬೆಳವಣಿಗೆಯನ್ನ ರೂಪಿಸೋದು ಆ ಮಗು ಬೆಳೀತಾ ಇರ್ತಕ್ಕಂಥ ಪರಿಸರ. ಮನೆಯ ಪರಿಸರ ಆಗಬಹುದು, ಶಾಲಾ ಪರಿಸರ ಆಗಬಹುದು, ಗೆಳೆಯರ ಪರಿಸರ ಆಗಬಹುದು, ಸಮಾಜದ ಪರಿಸರ ಆಗಬಹುದು. ಇವೆಲ್ಲವೂ ಇತ್ಯಾತ್ಮಕವಾಗಿದ್ದಾಗ, ಪಾಸಿಟಿವ್ ಆಗಿದ್ದಾಗ ಮಗುವಿನ ಬೆಳೆಗೆ ಸಮಗ್ರವಾಗಿ ನಡೆಯುತ್ತೆ. ಆ ಬೆಳವಣಿಗೆಗೆ ಕುತ್ತು ಬರಬೇಕಾದ್ರೆ ಅದು ಆರಂಭ ಆಗೋದು ಮನೆಯಿಂದ, ನಂತರ ಅದು ಶಾಲೆಯಲ್ಲಿ, ಸಮಾಜದಲ್ಲಿ ಮುಂದುವರಿಯುತ್ತೆ. ಯಾಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂದರೆ, ಡಾಕ್ಟರ್ KS Shubhrata ಅವರು ಮಕ್ಕಳ ಮನಸ್ಸನ್ನು ಅರಿಯೋಣ ಅಂತ ಹೇಳ್ತಾರೆ ಈ ಒಂದು ಪುಸ್ತಕದಲ್ಲಿ. ಮಕ್ಕಳು ಈ ದೇಶದ ಆಸ್ತಿ, ಈ ದೇಶದ ಭವಿಷ್ಯ. ಮಕ್ಕಳಿರಲ್ಲವ ಮನೆ ತುಂಬ ಅಂತ ನಾವೆಲ್ಲ ಹೇಳ್ತೇವೆ. ಆದರೆ ಇಂದಿನ ದಿನಗಳಲ್ಲಿ ಒಂದು ಅಥವಾ ಎರಡು ಮಕ್ಕಳಿದ್ರೆ ಹೆಚ್ಚು. ಆ ಒಂದು ಅಥವಾ ಎರಡು ಮಕ್ಕಳನ್ನ ನಾವು ಸರಿಯಾಗಿ ಬೆಳೆಸ್ತಾ ಇದ್ದೇವಾ ಅಂತ ಕೇಳತಂದ್ರೆ ಬಹಳಷ್ಟು ಸಂದರ್ಭಗಳಲ್ಲಿ ಇಲ್ಲ ಅಂತಲೇ ಹೇಳಬೇಕಾಗುತ್ತೆ. ಯಾಕೆ ಮಕ್ಕಳನ್ನ ಸರಿಯಾಗಿ ನಾವು ಬೆಳೆಸ್ತಾ ಇಲ್ಲ ಅಂದರೆ ಮಕ್ಕಳ ಮನಸ್ಸನ್ನ ನಾವು ಅರ್ಥ ಮಾಡ್ಕೋತಾ ಇಲ್ಲ. ಮಕ್ಕಳಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನ ಅಪ್ಪ ಅಮ್ಮಂದ್ರು ಅದನ್ನ ಕಾಲಕ್ಕೆ ಸರಿಯಾಗಿ ಒದಗಿಸ್ತಾ ಇದ್ರೆ ಮಕ್ಕಳು ಆರೋಗ್ಯವಾಗಿ ಬೆಳೀತಾರೆ, ಇಲ್ದಿದ್ರೆ ಇಲ್ಲ. ಈ ಒಂದು ಪುಟ್ಟ ಪುಸ್ತಕದಲ್ಲಿ ಮಗುವಿನ ಬದುಕಿಗೆ ಸಂಬಂಧಪಟ್ಟಂತ ವಿವಿಧ ಅಧ್ಯಾಯಗಳು ಏನಿದೆ, ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಲ್ಲಿ ಸೃಜನಶೀಲತೆ ಇರುತ್ತೆ, ಅದನ್ನು ಗುರುತಿಸಿ ಬೆಳೆಸೋದು ಹೇಗೆ, ಮನೆಗೆ ಮತ್ತೊಂದು ಮಗು ಬಂದಾಗ ಈ ಮೊದಲ ಮಗು ಈರ್ಷೆಯನ್ನ ಹೇಗೆ ತೋರಿಸುತ್ತೆ, ಅದನ್ನು ಹೇಗೆ ಪ್ರೀತಿಯಾಗಿ ಬದಲಾವಣೆ ಮಾಡಬೇಕು, ಕೆಲವು ಮಕ್ಕಳಲ್ಲಿ ಬುದ್ಧಿಮಾಂದ್ಯತೆ ಇರುತ್ತೆ, ಅದನ್ನು ಗುರುತಿಸೋದು ಹೇಗೆ, ಮಕ್ಕಳಿಗೆ ಉಡುಗೊರೆಗಳನ್ನು ಕೊಡಬೇಕು, ಯಾವ ರೂಪದಲ್ಲಿ? ಮೌಲ್ಯಗಳ ರೂಪದಲ್ಲಿ. ಇವತ್ತಿನ ಬಹುದೊಡ್ಡ ಸಮಸ್ಯೆ ಅಂದರೆ ಮೌಲ್ಯಗಳು ಅಂದರೆ ಏನು ಅಂತ ಗೊತ್ತಿಲ್ಲ ನಮ್ಮ ಹೆತ್ತವರಿಗೆ. ಹಾಗಾಗಿ ಏನು ಕೊಡಬಲ್ಲರು? ಟೀನೇಜ್ ಮಕ್ಕಳಿಗೆ ಯಾವಾಗಲೂ ಮೂಗಿನ ತುದಿಯಲ್ಲೇ ಕೋಪ ಇರುತ್ತೆ. ಯಾಕೆ ಹಾಗೆ ಕೋಪ ಇರುತ್ತೆ? ಅದನ್ನು ನಿಯಂತ್ರಿಸೋದು ಹೇಗೆ? ಮೊಬೈಲ್ ಮತ್ತು ಇಂಟರ್ನೆಟ್ ಅನಿವಾರ್ಯ ಅಂತ ಎಲ್ಲರೂ ಭಾವಿಸಿದ್ದಾರೆ. ಇದನ್ನ ಹಿತಮಿತವಾಗಿ ಬಳಸುವ ಹಾಗೆ ಮಕ್ಕಳ ಮನಸ್ಸನ್ನ ರೂಪಿಸೋದು ಹೇಗೆ? ಇದೆಲ್ಲ ಈ ತರಹ ವಿವಿಧ ಅಧ್ಯಾಯಗಳಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ. ಅಪ್ಪ ಅಮ್ಮಂದ್ರನ್ನ ಒಂದು ಸಲ ಗಮನಿಸಿ ನೋಡಿ, ನಾಲ್ಕು ರೀತಿಯ ಅಪ್ಪ ಅಮ್ಮಂದ್ರನ್ನ ನಾವು ನೋಡಬಹುದು. ಮೊದಲನೇ ರೀತಿಯ ಅಪ್ಪ ಅಮ್ಮಂದ್ರು ಏನಪ್ಪ ಅಂದ್ರೆ ಸರ್ವಾಧಿಕಾರಿಯ ಹಾಗೆ ನಡ್ಕೋತಾರೆ. ಇದನ್ನ ಅಥಾರಿಟೇರಿಯನ್ ಪೇರೆಂಟಿಂಗ್ ಅಂತ ಹೇಳ್ತಾರೆ. ಸರ್ವಾಧಿಕಾರಿ ತರನೇ, ಏಯ್ ನಾನು ಹೇಳ್ದಾಗೆ ಕೇಳಬೇಕು, ಈ ಮನೆಯಲ್ಲಿ ನನ್ನ ಮಾತೇ ಅಂತಿಮ. ಮಕ್ಕಳಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಕೇಳೋದಿಲ್ಲ, ನಾನು ಕೊಡಿಸಿದ್ದನ್ನು ತಗೋಬೇಕು. ಹೀಗೆ ಮಕ್ಕಳು ಮತ್ತು ತಂದೆಯ ನಡುವೆ ಪ್ರೀತಿಯ ಸಂಪರ್ಕ ಬೆಳೆಯೋದೇ ಇಲ್ಲ. ಅವರು ಅಧಿಕಾರಿಯ ಹಾಗೆ ನಿಂತ್ಕೊಂಡಿರ್ತಾರೆ, ಇವರು ಗುಲಾಮರ ಹಾಗೆ ಇರ್ತಾರೆ ಮಕ್ಕಳು. ಇಂತಹ ಮಕ್ಕಳು ಆರೋಗ್ಯಕರವಾಗಿ ಬೆಳೀಲಿಕ್ಕೆ ಸಾಧ್ಯವಿಲ್ಲ. ಅಧಿಕಾರಯುತ ಪೋಷಕತ್ವ ಅಥವಾ ಅಥಾರಿಟೇಟಿವ್ ಅಥವಾ ಡೆಮೋಕ್ರಾಟಿಕ್ ಪೇರೆಂಟಿಂಗ್ ಅಂತ ಹೇಳ್ತಾರೆ. ಇದು ಇವತ್ತು ನಿಜಕ್ಕೂ ನಮಗೆ ಬೇಕಾದದ್ದು. ಅಧಿಕಾರ ಅನ್ನೋದು ಅಪ್ಪ ಅಮ್ಮಂದರ ಕೈಯಲ್ಲೇ ಇರುತ್ತೆ. ಆದರೆ ಮಕ್ಕಳ ಪ್ರತಿಯೊಂದು ಮಾತಿಗೂ ಅವರ ಪ್ರೀತಿಗೂ ಅವಕಾಶವನ್ನ ಮಾಡಿಕೊಡ್ತಾರೆ. ಮಕ್ಕಳ ಜೊತೆ ಎಲ್ಲ ನಗನಗ್ತಾ ಇರ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಆದರೆ ಕೆಲವು ನಿರ್ಧಾರಗಳನ್ನು ತಗೋಬೇಕಾದ್ರೆ ಮಕ್ಕಳಿಗೆ ಬಿಡೋಲ್ಲ, ಅದನ್ನು ಹಿರಿಯರೇ ತಗೋತಾರೆ. ಹಾಗಾಗಿ ಯಾವ ವಿಷಯಗಳಲ್ಲಿ ಅವರಿಗೆ ಪೂರ್ಣ ಸ್ವಾತಂತ್ರ್ಯ ಕೊಡಬೇಕು, ಅರೆ ಸ್ವಾತಂತ್ರ್ಯ ಕೊಡಬೇಕು, ಸ್ವಾತಂತ್ರ್ಯ ಕೊಡಲೇಬಾರದು, ನಿಯಂತ್ರಣದಲ್ಲಿಟ್ಕೋಬೇಕು, ಇದನ್ನು ಅಪ್ಪ ಅಮ್ಮಂದರು ನಿರ್ಧರಿಸಬೇಕಾಗುತ್ತೆ. ಆದರೆ ಈ ರೀತಿಯ ಪ್ರಬುದ್ಧ ಅಪ್ಪ ಅಮ್ಮಂದರು ಸ್ವಲ್ಪ ವಿರಳ ಅಂತ ಹೇಳಬೇಕಾಗುತ್ತೆ. ಮೂರನೇ ಗುಂಪಿಂದು ವಿಧೇಯಕ ಪೋಷಕತ್ವ, ಸಬ್ಮಿಸಿವ್ ಪೇರೆಂಟಿಂಗ್ ಅಂತ ಹೇಳ್ತೀವಿ. ಅಂದರೆ ಮಕ್ಕಳೇ ರಾಜ ಮಹಾರಾಜರು ಮನೆಯಲ್ಲಿ, ಅವರು ಹೇಳಿದ್ದೇ ಆಗಬೇಕು. ನನಗೆ ಅಂಗಡಿಯಿಂದ ಬಂದ ಚಿಪ್ಸೇ ಬೇಕು, ನೀನು ಮಾಡಿದ ಚಿಪ್ಸ್ ಬೇಡ ಅಂತ ಬಿಸಾಕಿದ್ರೆ ಅಂಗಡಿಯಿಂದ ಹೋಗಿ ತಂದು ಕೊಡ್ತಾಳೆ ಅಮ್ಮ. ಈ ರೀತಿ ವಿಧೇಯರಾಗೋಗ್ಬಿಟ್ರೆ ಮಕ್ಕಳಿಗೆ, ಆ ಮಕ್ಕಳು ನಮ್ಮ ಕೈಗೆ ಖಂಡಿತ ಸಿಗೋದಿಲ್ಲ, ಸಮಾಜಕ್ಕೆ ಮಾರಕವಾಗಿ ಬೆಳೀತಾರೆ. ನಿರ್ಲಕ್ಷ್ಯ ಪೋಷಕತ್ವ, ಹೆಂಗಾದ್ರೂ ಹೋಗ್ಲಿ ಬಿಡು, ಅವು ಪಾಡಗವು ಬೆಳ್ಕೊಳ್ಳುತ್ತವೆ, ಹೀಗೆ ತಾತ್ಸಾರ ಮನೋಭಾವ ತೋರಿದ್ರೆ ಆ ಮಕ್ಕಳು ಹಾಳಾಗ್ತಾರೆ. ಹಾಗಾಗಿ ಮಕ್ಕಳ ಮನಸ್ಸನ್ನ ಅರಿಬೇಕಾದವರು ಮೊದಲಿಗೆ ಅಪ್ಪ ಅಮ್ಮಂದ್ರು. ಆ ಅಪ್ಪ ಅಮ್ಮಂದ್ರು ಮಕ್ಕಳ ಮನಸ್ಸನ್ನ ಅರ್ಥ ಮಾಡಿಕೊಂಡ್ರೆ ಮಕ್ಕಳು ಆರೋಗ್ಯಕರವಾಗಿ ಬೆಳೆಯುತ್ತೆ, ನಮ್ಮ ದೇಶ ಸುಭಿಕ್ಷವಾಗಿರುತ್ತೆ.
ಶುಭ್ರತಾ ಅವರು ಬಹಳ ಸೊಗಸಾಗಿ ಈ ಪುಸ್ತಕವನ್ನು ಬರೆದಿದ್ದಾರೆ. ಹಾಗಾಗಿ ಎತ್ತವರು ಹೆತ್ತವರು ಒಮ್ಮೆ ಈ ಪುಸ್ತಕವನ್ನು ಓದೋದು ಒಳ್ಳೆಯದು.